ನಾವು ಮೈಸೂರಿನಿಂದ ಊಟಿಗೆ ಹೋಗುವ ರಸ್ತೆ ಮಾರ್ಗದಲ್ಲಿ ಹೋದರೆ ಒಂದು ವಿಚಿತ್ರ ದೃಶ್ಯವನ್ನು ಕಾಣಬಹುದು. ಆ ವಿಚಿತ್ರ ದೃಶ್ಯ ನಮಗೆ ಮನರಂಜನೆಯನ್ನು ಕೊಡುತ್ತದೆ, ಒಂದು ಮಹತ್ತರವಾದ ಬದುಕಿನ ಪಾಠವನ್ನು ಕಲಿಸುತ್ತದೆ. ಅದು ಹೇಗೆ ಎಂಬುದನ್ನು ಈಗ ನೋಡೋಣ. ಊಟಿಗೆ ಹೋಗುವ ದಾರಿಯಲ್ಲಿ ಬಂಡೀಪುರ ಅರಣ್ಯ ಸಿಗುತ್ತದೆ. ರಸ್ತೆ ಎರಡೂ ಬದಿಯಲ್ಲಿ ದಟ್ಟವಾದ ಕಾಡು ನಮ್ಮನ್ನು ಸ್ವಾಗತಿಸುತ್ತದೆ. ಅಲ್ಲಿ ಇಲ್ಲಿ ನಿಮಗೆ ಜಿಂಕೆಗಳ ಹಿಂಡು, ನವಿಲುಗಳ ಹಿಂಡು ಕಾಣಸಿಗಬಹುದು. ಹಾಗೆಯೇ ಒಂದಷ್ಟು ಆನೆಗಳೂ ಕಾಣಸಿಗಬಹುದು. ಆದರೆ ಬಂಡೀಪುರ ದಾಟಿದ ನಂತರ ಒಂದು ಸಣ್ಣ ಊರು ಸಿಗುತ್ತದೆ. ಅಲ್ಲಿ ಕಡಲೆಕಾಯಿ ಪಟ್ಟಣ ಮಾರುವವರು ಪಟ್ಟಣಗಳನ್ನು ಕೈಯಲ್ಲಿ ತೋರಿಸುತ್ತಾ ಕೋತಿಗೆ ಕಡಲೆಕಾಯಿ ತೆಗೆದುಕೊಳ್ಳಿ ಎಂದು ಕಿರುಚುತ್ತಿರುತ್ತಾರೆ. ಪ್ರಯಾಣಿಕರು ಇವುಗಳನ್ನು ಕೊಳ್ಳುತ್ತಾರೆ, ಆದರೆ ತಿನ್ನುವುದಿಲ್ಲ. ಅಲ್ಲಿಂದ ಸ್ವಲ್ಪ ದೂರ ಹೋದ ನಂತರ ವಾಹನಗಳು ನಿಲ್ಲುತ್ತವೆ. ಅಲ್ಲಿ ರಸ್ತೆ ಎರಡೂ ಬದಿಯಲ್ಲಿ ಕೋತಿಗಳ ದೊಡ್ಡ ಹಿಂಡೆ ಇರುತ್ತದೆ. ಜನ ಕಡಲೆಕಾಯಿ ಪೊಟ್ಟಣಗಳನ್ನು ಕೋತಿಗಳಿಗೆ ಕೊಡುತ್ತಾರೆ ಅಥವಾ ಕೋತಿಗಳೇ ಕಿತ್ತುಕೊಳ್ಳುತ್ತವೆ. ಕೋತಿಗಳು ತಮ್ಮ ತಮ್ಮಲ್ಲೇ ಜಗಳ ಆಡಿಕೊಳ್ಳುತ್ತವೆ. ಈ ಎಲ್ಲ ಕೋತಿ ಚೇಷ್ಟೆಯನ್ನು ನೋಡಿ ಆನಂದಿಸಿ ಪ್ರಯಾಣಿಕರು ಊಟಿ ಕಡೆ ಪ್ರಯಾಣ ಮಾಡುತ್ತಾರೆ. ಇಲ್ಲಿಗೆ ಮನರಂಜನೆ ಮುಗಿಯಿತು. ಆದರೆ ಮಹತ್ತರವಾದ ಪಾಠವನ್ನು ಕಲಿಸುವ ಪ್ರಸಂಗ ಇಲ್ಲಿದೆ. ಈ ಎಲ್ಲ ಕೋತಿಗಳು ರಸ್ತೆಯ ಬದಿಯಲ್ಲೇ ಠಿಕಾಣಿ ಹೂಡಿರುತ್ತವೆ. ಅವು ಆಹಾರಕ್ಕಾಗಿ ಪ್ರಯಾಣಿಕರು ಕೊಡುವ ಕಡಲೆಕಾಯಿಯನ್ನೇ ನಂಬಿರುತ್ತವೆ. ಬೇಡಿ ತಿನ್ನುವ ಅಭ್ಯಾಸವಾಗಿರುವ ಅವು ಕಾಡಿನಲ್ಲಿ ಹೋಗುವ, ಹಣ್ಣು ಹಂಪಲು ಹುಡುಕುವ ಪ್ರಯತ್ನವನ್ನೂ ಮಾಡುವುದಿಲ್ಲ. ಬೇಸಿಗೆ ಕಳೆದ ನಂತರ ಊಟಿಗೆ ಹೋಗುವವರ ಸಂಖ್ಯೆ ಕಡಿಮೆಯಾಗುತ್ತದೆ. ಆಗ ಈ ಕೋತಿಗಳಿಗೆ ಕಡಲೆಕಾಯಿ ಕೊಡುವವರ ಸಂಖ್ಯೆಯೂ ಕಡಿಮೆಯಾಗುತ್ತದೆ. ಆಗ ಕೋತಿಗಳು ಉಪವಾಸ ಮಾಡುತ್ತವೆ. ಆದರೆ ಕಾಡಿಗೆ ಹೋಗಿ ತಮ್ಮ ಆಹಾರವನ್ನು ಹುಡುಕಿಕೊಳ್ಳುವುದಿಲ್ಲ. ಏಕೆಂದರೆ ಕೂತ ಕಡೆ ಉಚಿತ ಊಟ ಉಣ್ಣುವ ಅಭ್ಯಾಸ ಅವುಗಳಿಗೆ ಆಗಿಬಿಟ್ಟಿದೆ. ಇಲ್ಲಿರುವ ಮಹತ್ತರವಾದ ಪಾಠ ಏನೆಂದರೆ, ಉಚಿತ ಊಟದ ಅಭ್ಯಾಸ ಆಗಿರುವವರು ದುಡಿದು ತಿನ್ನುವ ಶಕ್ತಿ ಇದ್ದರೂ ಅದನ್ನು ಉಪಯೋಗಿಸುವುದೇ ಇಲ್ಲ. ಯಾವಾಗಲೂ ಉಚಿತ ಊಟವನ್ನೇ ನಿರೀಕ್ಷಿಸುತ್ತಾರೆ. ಈ ಉಚಿತ ಊಟದ ಅಭ್ಯಾಸ ಮಾಡಿಕೊಂಡಿರುವವರು ಕೋತಿಗಳಲ್ಲೇ ಅಷ್ಟೇ ಅಲ್ಲ, ಮನುಷ್ಯರಲ್ಲೂ ಕಾಣಸಿಗುತ್ತಾರೆ. ಈ ಪ್ರವೃತ್ತಿಯನ್ನು ಸಾಬೀತುಪಡಿಸುವ ನಿಜ ಜೀವನದ ಪ್ರಸಂಗವೊಂದು ನೆನಪಿಗೆ ಬರುತ್ತದೆ. ಇಂಗ್ಲೆಂಡ್ನ ಒಬ್ಬ ಹಿರಿಯ ಶ್ರೀಮಂತರು ತಮ್ಮ ಜನಾಂಗದ ಯುವಕರು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡುವುದಾದರೆ ಅವರ ಇಡೀ ಖರ್ಚು ವೆಚ್ಚಗಳನ್ನು ತಮ್ಮ ದತ್ತಿಯಿಂದ ಕೊಡುವ ವ್ಯವಸ್ಥೆ ಮಾಡಿದ್ದರು. ವಸತಿ, ಊಟ, ಬಟ್ಟೆ ಬರೆ, ಪುಸ್ತಕಗಳು, ಕಾಲೇಜು ಶುಲ್ಕ ಮತ್ತು ಸ್ವಲ್ಪ ಹೆಚ್ಚೇ ಎನಿಸುವಷ್ಟು ಖರ್ಚಿಗೆ ಹಣ ಸಿಗುತ್ತಿತ್ತು. ಒಬ್ಬ ವಿದ್ಯಾರ್ಥಿ ಓದುತ್ತಲೇ ಹೋದರು, ಉಚಿತ ವಿದ್ಯಾರ್ಥಿ ವೇತನ ಪಡೆಯುತ್ತಲೇ ಹೋದರು. ಹದಿನೇಳು ಪದವಿಗಳನ್ನು ಗಳಿಸಿಕೊಂಡರು. ಅವರ ವಯಸ್ಸು ಐವತ್ತೈದು ದಾಟಿತ್ತು. ಆದರೂ ಅವರು ವಿದ್ಯಾರ್ಥಿಯಾಗಿಯೇ ಉಳಿದಿದ್ದರು. ಅವರು ಗಳಿಸಿದ ಹದಿನೇಳು ಪದವಿಗಳಲ್ಲಿ ಒಂದು ಪದವಿಯನ್ನು ಉಪಯೋಗಿಸಿ ಉದ್ಯೋಗ ಪಡೆದಿದ್ದರೆ ಅವರಿಗೆ ಸಿಕ್ಕುತ್ತಿದ್ದ ವೇತನ ವಿದ್ಯಾರ್ಥಿ ವೇತನಕ್ಕಿಂತ ಹತ್ತು ಪಟ್ಟು ಹೆಚ್ಚಿರುತ್ತಿತ್ತು. ಆದರೆ ಉಚಿತ ವೇತನದ ಅಭ್ಯಾಸವಾಗಿದ್ದ ಅವರು ಕೆಲಸಕ್ಕೆ ಸೇರಲೇ ಇಲ್ಲ.
ಆರೋಗ್ಯಶಾಸ್ತ್ರದಲ್ಲಿ ಅಷ್ಟೆಲ್ಲ ಅಧ್ಯಯನ ಮಾಡಿದ್ದ ಅವರು ಅರವತ್ತನೆಯ ವಯಸ್ಸಿನಲ್ಲಿ ಅನಾರೋಗ್ಯದಿಂದ ಅಸುನೀಗಿದರಂತೆ. ವಿದ್ಯಾಭ್ಯಾಸಕ್ಕಾಗಿ ಉಚಿತ ವಿದ್ಯಾರ್ಥಿ ವೇತನ ಪಡೆಯಬೇಕು. ಉಚಿತ ವಿದ್ಯಾರ್ಥಿ ವೇತನಕ್ಕಾಗಿ ವಿದ್ಯಾಭ್ಯಾಸ ಮಾಡಬಾರದು. ಕಾಯಿಲೆ ಬಿದ್ದಾಗ ಉಚಿತ ಔಷಧಿ ಪಡೆಯಬೇಕಲ್ಲದೆ ಉಚಿತ ಔಷಧಿ ಸಿಗುತ್ತದೆ ಎಂಬುದಕ್ಕಾಗಿ ಕಾಯಿಲೆ ಬೀಳಬಾರದು. ನಾವು ಅನಿವಾರ್ಯ ಇದ್ದಾಗ ಉಚಿತ ಊಟ ಪಡೆಯಬೇಕು. ಉಚಿತ ಊಟ ಪಡೆಯುವುದೇ ಅನಿವಾರ್ಯ ಆಗಬಾರದು. ನಾವು ಊಟಿ ರಸ್ತೆಯ ಕೋತಿಗಳಾಗಬಾರದು.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.